ಅಪ್ಪ, ನನಗೆ ಪುರಸ್ಕಾರ ಕೊಟ್ಟು ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಅಪ್ಪ, ನನಗೆ ಪುರಸ್ಕಾರ ಕೊಟ್ಟು ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಡಿಗ್ರಿಗೆ ಅಡ್ಮಿಷನ್ ಆಗ್ಬೇಕಾದ್ರೆ ನನ್ನ ಹತ್ರ ದುಡ್ಡಿರಲ್ಲ. ಒಲೆನ ಗಿರುಗಿಟ್ಟು ನನಗೆ ದುಡ್ಡು ಕೊಡ್ತಾರೆ ಅಡ್ಮಿಷನ್ ಆಗಕ್ಕೆ. ಇವತ್ತು ಆ ಮಾತನ್ನ ಉಳಿಸ್ಕೊಂಡಿದ್ದೀನಿ ಅಂತ ನಂಗೆ ತುಂಬಾ ಖುಷಿ ಆಗ್ತಿದೆ. ಇದೆಲ್ಲ ಕ್ರೆಡಿಟ್ ನಮ್ಮ ಅಪ್ಪನಿಗೆ ಸೇರ್ಬೇಕು. ಯಾಕಂದ್ರೆ ನಾನು ಡಿಗ್ರಿಗೆ ಅಡ್ಮಿಷನ್ ಆಗ್ಬೇಕಾದ್ರೆ ನನ್ನ ಹತ್ರ ದುಡ್ಡಿರಲ್ಲ. ಅವಾಗ ನಮ್ಮಪ್ಪ ಅವ್ರ ಕಿವಿ ಓಲೆನ ಗಿರುಗಿಟ್ಟು ನನಗೆ ದುಡ್ಡು ಕೊಡ್ತಾರೆ ಅಡ್ಮಿಷನ್ ಆಗಕ್ಕೆ. ಆಗ ದುಡ್ಡು ತಗೊಂಡು ಹೋಗಿ ನಮ್ಮ ಅಪ್ಪನ್ ನಾನು ಹೇಳ್ತೀನಿ, ಅಡ್ಮಿಷನ್ ಹೋಗ್ಬೇಕಾದ್ರೆ ನಾನು ಮಾತಾಡ್ಕೊಂಡು ಹೋಗ್ತೀನಿ, ಅಪ್ಪ ನಾನು ಈ ಕಾಲೇಜ್ಗೆ ಸುಮ್ಮನೆ ಸೇರ್ಕೊಳ್ಳಲ್ಲ, ನಾನು ಆ ಕಾಲೇಜ್ ಟಾಪರ್ ಆಗೇ ಆಗ್ತೀನಿ ಅಪ್ಪ ಅಂತ ಮಾತು ಕೊಟ್ಟಿರ್ತೀನಿ. ಇವತ್ತು ಆ ಮಾತನ್ನ ಉಳಿಸ್ಕೊಂಡಿದ್ದೀನಿ ಅಂತ ನಂಗೆ ತುಂಬಾ ಖುಷಿ ಆಗ್ತಿದೆ. ಇದೆಲ್ಲ ಕ್ರೆಡಿಟ್ ನಮ್ಮ ಅಪ್ಪನಿಗೆ ಸೇರ್ಬೇಕು.
ಅಪ್ಪ, ಐ ಲವ್ ಯು
ಅಪ್ಪ, ನನಗೆ ಪುರಸ್ಕಾರ ಕೊಟ್ಟು ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.
ಐ ಲವ್ ಯು.
ಯಾಕಂದ್ರೆ ನಮ್ಮಪ್ಪ ತುಂಬಾ ಕಷ್ಟಪಟ್ಟಿದ್ರು. ನಾನು ಹೇಳಕ್ ಈ ವೇದಿಕೆಯಲ್ಲಿ ಏನಾರು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇನ್ ಮುಂದೆ ನೀವು ಎಷ್ಟು ಕಷ್ಟ ನೋಡಿದೀರಾ, ಆ ಕಷ್ಟನೆಲ್ಲ ನಾನು ಮುಂದೆ ತೋರ್ಸಲ್ಲ, ನಿಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಈ ವೇದಿಕೆಯಲ್ಲಿ ನಾನು ಮೂರು ವರ್ಷ ಟ್ರೈ ಮಾಡಿದ್ದೆ, ನಾನು ಇದೇ ತರ ಪುರಸ್ಕಾರ ಸ್ವೀಕರಿಸ್ಬೇಕು ಅಂತ. ನಾನು ಎಸ್ ಎಲ್ ಸಿಲಿ ಐನೂರ ಇಪ್ಪತ್ತ್ ಮೂರನೇ ತೆಗೆದೆ, ಯಾಕಂದ್ರೆ ಅವಾಗ ಕೊರೋನಾ ಇತ್ತು, ಹಂಗಾಗಿ ನಮ್ಗೆ ಸನ್ಮಾನ ಅದೇನೂ ಸಿಗ್ಲಿಲ್ಲ. ಸೆಕೆಂಡ್ ಪಿ ಯು ಸಿ ಮತ್ತೆ ಫೇಲ್ ಆಗ್ತೀನಿ ನಾನು. ಆದ್ರೆ ನಾನು ಯಾವತ್ತೂ ಸೋತೆ, ಆದ್ರೆ ನಾನು ಯಾವತ್ತೂ ಧೈರ್ಯ ಕಳ್ಕೊಳ್ಳಿಲ್ಲ. ಮತ್ತೆ ನಾನು ಛಲ ತಗೊಂಡು ನಾನು ಡಿಗ್ರಿಲಿ ಒಳ್ಳೆ ಮಾರ್ಕ್ಸ್ ತೆಗಿತೀನಿ ಅಂತ ಹೇಳಿ ನಮ್ಮ ಅಪ್ಪನಿಗೆ ಇವತ್ತು ಒಳ್ಳೆ ಮಾರ್ಕ್ಸ್ ಕೊಟ್ಟಿದ್ದೀನಿ, ಅವ್ರಿಗೆ ಒಳ್ಳೆ ಗೌರವ ತಂದ್ಕೊಟ್ಟಿದ್ದೀನಿ. ಇದು ನಂಗೆ ತುಂಬಾ ಖುಷಿ ಆಗ್ತಿದೆ. ಇವಾಗ ಯಾರ್ಯಾರು ಪುರಸ್ಕಾರ ಸ್ವೀಕರಿಸಿದೀರಾ, ನೀವೆಲ್ಲ ಒಬ್ರು ಒಬ್ಬೊಬ್ಬರನ್ನ ಸ್ಫೂರ್ತಿಯಾಗಿ ಇಟ್ಕೊಳ್ಳಿ. ನನಗ್ ಸ್ಫೂರ್ತಿ ಯಾರು ಅಂದ್ರೆ ನಮ್ ಚಿಕ್ಕಪ್ಪ, ಅವ್ರ ಹೆಸರು ಭರತ್ ಭೂಷಣ್ ಅಂತ. ಅವರು ಕೂಡ ನನ್ನಂಗೆ ಫೇಲ್ ಆಗಿರ್ತಾರೆ. ಅವರೇ ನಂಗೆ ಧೈರ್ಯ ತುಂಬಿದ್ದು. ನಾನು ಫೇಲ್ ಆದಾಗ, ಮಗು ನೀನ್ ಓದ್ತೀಯಾ, ಚೆನ್ನಾಗಿ ಓದು ಅಂತ ಹೇಳಿದ್ರು. ನಾನು ಓದಿ ಇವತ್ತು ಅವ್ರ ಅವ್ರಿಗೂ ಕೂಡ ಕೀರ್ತಿ ತಂದ್ಕೊಟ್ಟಿದ್ದೀನಿ, ತುಂಬಾ ಖುಷಿ ಆಗುತ್ತೆ. ನನ್ ಸ್ಫೂರ್ತಿ ಅಂದ್ರೆ ನಮ್ಮ ಅಪ್ಪಾಜಿ, ಅವ್ರನ್ನ ನಾನು ಯಾವತ್ತೂ ಕೂಡ ಮರೆಯಲ್ಲ. ನಾನು ಇದೇ ತರ ಮುಂದೆನೂ ಒಳ್ಳೆ ಮಾರ್ಕ್ಸ್ ತಗೊಂಡು ಒಳ್ಳೆ ವಿದ್ಯಾರ್ಥಿಯಾಗಿ ನಮ್ಮ ಅಪ್ಪನ್ಗೆ ಒಳ್ಳೆ ಹೆಸರು ತಂದ್ಕೊಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.